ಮಾಡಿದ್ರು ಸರ್ಕಾರ ಇದಕ್ಕೆ ಬೆಳಲಿ ಎರಡು ಕೊಲೆ ಆಗಿತ್ತಲ್ಲ, ಆದರೆ ಕಂಪ್ಲೇಂಟ್
ಸ್ಟೇಟ್ಮೆಂಟ್ ಹಾಕ್ಬಿಡ್ತೀರಾ ರೆಕಾರ್ಡ್ ಮಾಡ್ತಾರೆ. ಶ್ರೀ ಭಗೀರಥ ಜಯಂತಿ ಮಹೋತ್ಸವ ಕಾರ್ಯಕ್ರಮಕ್ಕೆ ಇಂದು ಮೈಸೂರಿನಲ್ಲಿ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಂಘದ ವತಿಯಿಂದ ಎಲ್ಲ ಸಂಘದ ಸದಸ್ಯರುಗಳು, ತಾಲೂಕಿನ ಸದಸ್ಯರುಗಳು ಹಾಗೂ ಮೈಸೂರು ನಗರದ ಎಲ್ಲ ಸಮಾಜದ ಮುಖಂಡರುಗಳು ಭಾಗವಹಿಸಿ ಈ ಒಂದು ಭಗೀರಥ ಜಯಂತಿಯ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಮ- ಮೇ ನಾಲ್ಕನೇ ತಾರೀಕು ನಡೆಯುವ ಭಗೀರಥ ಜಯಂತಿ ಮೈಸೂರಿನಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೋಬೇಕು ಅಂತೇಳಿ ಮೈಸೂರು ಜಿಲ್ಲಾ ಎಲ್ಲ ಉಪ್ಪಾರ ಸಮಾಜದ ಜನತೆಗೆ ಮನವಿ ಮಾಡ್ತಾ ಇದ್ದೇವೆ. ಇಡೀ ನಮ್ಮ ಮೈಸೂರು ಜಿಲ್ಲಾ ಭಗೀರಥ ಉಪ್ಪಾರ ಸಮಾಜದ ವತಿಯಿಂದ ತಮಗೆಲ್ಲರಿಗೂ ಈ ಮೂಲಕ ಆಹ್ವಾನವನ್ನು ಕೊಡುತ್ತಿದ್ದೇವೆ. ಹಾಗಾಗಿ ನಾಲ್ಕನೇ ತಾರೀಕು ಮೇ ತಿಂಗಳು ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ವೃತ್ತದಿಂದ ಮೆರವಣಿಗೆ ಮುಖಾಂತರ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಇರೋದ್ರಿಂದ ಅಷ್ಟರಲ್ಲಿ ನಾವು ಅಲ್ಲಿಗೆ ತಲುಪಿ ಕಾರ್ಯಕ್ರಮವನ್ನು ವೇದಿಕೆ ಕಾರ್ಯಕ್ರಮ ಮುಗಿಸಿ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ನಾವೆಲ್ಲ ಭಾಗವಹಿಸೋಣ. ಹಾಗಾಗಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ನಮ್ಮೆಲ್ಲರ ಸಂಘದ ಪರವಾಗಿ, ಸಭೆಯ ಪರವಾಗಿ ಎಲ್ಲರಿಗೂ ಮನವಿಯನ್ನ ಮಾಡ್ಕೊಳ್ತಾ
ಜೈ ಭಗೀರಥ.
ಜೈ ಜೈ ಭಗೀರಥ,
ಇದ್ದೇವೆ.
ಜೈ.
ಜೈ ಭಗೀರಥ.